ಇರ್ತೀನಿ, ಬಟ್ ನೀವು ಮಾತಾಡೋಕ್ಕಿಂತ ಮುಂಚೆ ತಿಳ್ಕೊಂಡು ಮಾತಾಡ್ರಿ. ನೀವೇನಿದ್ರು ಈ ಹೂವಿನ ಬಾಣದಂತೆ ಸಾಂಗ್ ಆಡೋರನ್ನ ಕೆಲಸ ಆಗುತ್ತೆ ಅಂದ್ಕೊಂಡಿದ್ದೆ, ಬಟ್ ಇಷ್ಟು ಬೇಗ ಆಗುತ್ತೆ ಅಂದ್ಕೊಂಡಿರಲಿಲ್ಲ.
ಹೋಗಿ ಒಂದು ಮಾಡೋದಿಲ್ಲ ಅಂತಾರೆ ಈಗ ಲಕ್ಷ.
ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ಏನಪ್ಪ ವಿಷಯ ಅಂತ ಅಂದರೆ, ಮೊನ್ನೆ ದಿನ ಒಂದು ವೀಡಿಯೋ ಮಾಡಿದ್ದೆ ನಮ್ಮ ಊರಿನ ಪರಿಸ್ಥಿತಿ ಬಗ್ಗೆ, ರೋಡ್ ಚೆನ್ನಾಗಿಲ್ಲ ಮತ್ತು ಮೋರಿ ಚೆನ್ನಾಗಿಲ್ಲ ಅಂದ್ಬಿಟ್ಟು. ಆ ವಿಡಿಯೋನ ನಮ್ಮ ಮನ್ನಳ್ಳಿ ಪಂಚಾಯತಿ ಅಧಿಕಾರಿಗಳು ಪಿ ಡಿ ಒ ಎಲ್ಲ ನೋಡಿ ಅದನ್ನು ಬಂದು ಕ್ಲೀನ್ ಮಾಡ್ತಾಯಿದ್ದಾರೆ. Thank you sir, ಬಂದು ನಮ್ಮ ವೀಡಿಯೋ ನೋಡಿ ರೆಡಿ ಮಾಡಿಸ್ತಾ ಇರೋದಕ್ಕೆ. ಬನ್ನಿ ತೋರಿಸ್ಕೊಡ್ತೀನಿ ಯಾವ ಥರ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ, ಕ್ಲೀನ್ ಮಾಡ್ತಾಯಿದ್ದಾರೆ ಅಂದ್ಬಿಟ್ಟು. ರೋಡಂತೂ ಈಗಲೇ ಸದ್ಯಕ್ಕೆ ರೆಡಿ ಮಾಡ್ತಿಲ್ಲ, ಏನು ಮೋರಿ ಇದೆ ಅದನ್ನು ಕ್ಲೀನ್ ಮಾಡ್ತಾಯಿದ್ದಾರೆ. ಬನ್ನಿ ತೋರಿಸ್ಕೊಡ್ತೀನಿ.
ಹೋಯ್ತು ಹೋಯ್ತು. ಇಲ್ಲೇನಿಲ್ಲ ಗುರು, ನೀಟಾಗದಿಲ್ಲ. ಮನೆ
ಮೆಣೆ ಅಲ್ಲಿಂದ ಚೆನ್ನಾಗೈತೆ ಮೋರಿ ನೋಡು.
ಇಲ್ಲೂ ಐತೆ ಅದು ಗುರು, ಏನಿಲ್ಲ. ಸುತ್ತ ನದಿ ಹೋದಂಗೆ ಐತೆ ಅದೇ.
ನೋಡಿದ್ರಲ್ಲ ಕೆಲಸ ಮಾಡಿಸ್ತಿರೋದು. ನಾನು ಕೆಲಸ ಆಗುತ್ತೆ ಅಂದ್ಕೊಂಡಿದ್ದೆ, ಬಟ್ ಇಷ್ಟು ಬೇಗ ಆಗುತ್ತೆ ಅಂದ್ಕೊಂಡಿರಲಿಲ್ಲ. ಕೆಲಸ ಆಯ್ತಿರೋದಕ್ಕೆ ಸ್ವಲ್ಪ ಜನಕ್ಕೆ ಓ ಇದು ನಾನೇ ಮಾಡಿಸಿದ್ದೆ, ಇದು ನಾನೇ ಇದು ಮಾಡಿದ್ದೆ ಅಂತೆಲ್ಲ ಮಾತುಗಳು ಬಂದವು. ಆಮ್ಯಾಕೆ ನೀನು ಒಬ್ಬನೇ ಮಾಡಿಸ್ಬಿಟ್ರೆ ನಿನ್ನನ್ನು ಅಧ್ಯಕ್ಷನಾಗಿ ಮಾಡಿಬಿಡ್ತೀನಿ ಅಂತ ನಮ್ಮ ಹುಡುಗರು ಹೇಳ್ತಿದ್ರು. ಈ ಕೆಲಸ ಮಾಡ್ಸೋಕ್ಕೆ ಓಟಿಗೆ ನಿಂತು ಗೆದ್ದು ಅಧ್ಯಕ್ಷನಾಗಬೇಕಾಗಂತ ಏನೂ ರೂಲ್ಸ್ ಇಲ್ಲ ಅಲ್ವಾ? ಒಂದು ಒಳ್ಳೆ ರೀತಿಲಿ ಹೇಳಿದ್ರೆ ಕೆಲಸ ಆಗುತ್ತೆ. ನಾನು ಅದೇ ಕೆಲಸ ಮಾಡಿದ್ದು. ಅದಕ್ಕಿಂತ ಹೆಚ್ಚಾಗಿ ಒಬ್ಬ ಸೋಷಿಯಲ್ ಮೀಡಿಯಾನಾಗಿ ಹೇಳ್ತಾಯಿದ್ದೀನಿ, ಯಾರ ಕೈಲಿ ಆಗದೆ ಇರೋದು ವೀಡಿಯೋ ಮಾಡೋರ ಕೈಲಿ ಆಗುತ್ತೆ. ಸುಮ್ಮನೆ ಅಲ್ಲ, ನನ್ನ ಕೆಲಸ ಇಲ್ದೇ ಬಂದು ಯಾವುದನ್ನೂ ವೀಡಿಯೋ ಮಾಡೋಕ್ಕೋಗಲ್ಲ. ನನ್ನ ಕೆಲಸ ಇರೋದಕ್ಕೆ ಬಂದು ನಾನು ವೀಡಿಯೋ ಮಾಡೋದು. ಸುಮ್ಮ ಸುಮ್ಮನೆ ನಾನು ಯಾರೂ ಯಾವುದನ್ನು ವೀಡಿಯೋ ಮಾಡೋಕ್ಕೋಗಲ್ಲ. ಇವನು ವೀಡಿಯೋ ಮಾಡ್ತಾನೆ ವೀಡಿಯೋ ಮಾಡ್ತಾನೆ, ವೀಡಿಯೋ ಮಾಡಿದ್ರೂ ಅದೊಂಥರ ನಂಗೆ ಕೆಲಸನೇ. ಸುಮಾರು ಜನಕ್ಕೆ ಯಾರಿಗೂ ಗೊತ್ತಿಲ್ಲ ಇದು ನನ್ನ ಕೆಲಸ ಅಂತವ. ಇನ್ನೂ ಎಲ್ಲೋ ಇದ್ದೀರಾ ವೀಡಿಯೋ ಮಾಡೋದ್ರ ಬಗ್ಗೆ? ಇಲ್ಲಿ ಇರಬೇಕು. ಸುಮ್ಮ ಸುಮ್ಮನೆ ನಾನು ಯಾವತ್ತೂ ವೀಡಿಯೋ ಮಾಡೋಕ್ಕೆ ಬರೋಲ್ಲ. ವೀಡಿಯೋ ಮಾಡೋಕ್ಕೆ ನಿಂತ್ಕೊಂಡ್ರೆ ಎಲ್ಲೆಲ್ಲಿ ತೆಗಿತೀನಿ ಅಂತ ಅಂದರೆ ಹಗರಣಗಳನ್ನ ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ರಿ. ನೀನೊಬ್ಬನ ಕೈಲಿ ಆಗ್ಬಿಡ್ತದ, ನೀನೊಬ್ಬನ ಕೈಲಿ ಆಗ್ಬಿಡ್ತದೆ ಅಂತ ಹೇಳ್ತಾರೆ. ಒಬ್ಬನ ಕೈಲಿ ಎಲ್ಲ ಮಾಡೋಕ್ಕಾಗಲ್ಲ, ಒಬ್ಬ ಶುರು ಮಾಡ್ಬೋದಲ್ವಾ? ಅದನ್ನು ಶುರು ಮಾಡ್ತೀನಿ, ನನಗೆ ಗೊತ್ತು ಹೆಂಗೆ ಶುರು ಮಾಡ್ಬೇಕಂತವ. ಯಾರೂ ಬಂದು ಇಲ್ಲಿ ಹೇಳ್ಕೊಡ್ಬೇಕಾಗಿಲ್ಲ ನನಗೆ. ನಾನೇನು ಚಿಕ್ಕ ಹುಡುಗ ಅಲ್ಲ, ನಾನು ಎಲ್ಲ ತಿಳ್ಕೊಂಡೇ ಮಾತಾಡ್ತೀನಿ. ಬಟ್ ನೀವು ಮಾತಾಡೋಕ್ಕಿಂತ ಮುಂಚೆ ತಿಳ್ಕೊಂಡು ಮಾತಾಡ್ರಿ. ಮತ್ತು ವೀಡಿಯೋ ಮಾಡ್ತಾನೆ, ವೀಡಿಯೋ ಮಾಡ್ಕೊಂಡು ಬದಿಕೊಂಬಿಡ್ತಾನೆ. ನನಗೆ ಈ ವೀಡಿಯೋ ಮಾಡ್ಕೊಂಡು ಬದಿಕೊಳ್ಳೋ ಅಂತ ದರ್ದು ನನಗಿಲ್ಲ. ನನ್ನ ನನಗೆ ಅಂತ ಒಂದು ವೀಡಿಯೋಗಳು ಇರ್ತವೆ, ಅದನ್ನು ಮಾಡ್ಕೊಂಡ್ರೆ ನಾನು ಬದಿಕತ್ತೀನಿ. ಯಾ ನೀವು ಶೇರ್ ಮಾಡಿಲ್ಲ ಅಂತಂದ್ರೆ ಒಂದು ಹೋಯ್ತು, ನೀವು ನಿಮ್ಮೂರು ಬೆಳ್ಸೋಕ್ಕೋಸ್ಕರ ಶೇರ್ ಮಾಡಿಲ್ಲ ಅಂತ ನಾನೇನು ಮಾಡೋಕ್ಕಾಯ್ತದೆ? ಕ ಹನಿ ಹನಿಗೂಡಿದ್ರೆ ಹಳ್ಳ, ಹಳ್ಳ ಹಳ್ಳ ಸೇರ್ಸಿದ್ರೆ ಬಾವಿ, ಬಾವಿ ಇದು ಕೆರೆ, ಕೆರೆ ಸೇರ್ಸಿದ್ರೆ ಆಯ್ತದಲ್ಲ. ಅದೇ ಥರ ಒಂದೊಂದು ಶೇರು ಇಂಪಾರ್ಟೆಂಟು. ನೀವು ಮಾಡಲಿಲ್ಲ ಅಂತಾರೆ ನಾನೇನು ಮಾಡೋಕ್ಕಾಯ್ತದೆ? ಏನು ನನ್ನ ನನ್ನ ಮನೆ ಆ ಕಡೆ ಐತೆ, ಒಂಚೂರು ಹಿಂಗೆ ತಿರ್ಕೊಂಡ್ರೆ ಮೇನ್ ರೋಡ್ ಸಿಗ್ತದೆ, ನಾನು ಹಂಗೆ ಹೋಯ್ತೀನಿ. ಬೇಕಾಗಿದ್ದು ಊರೊಳಗಡೆ. ನೀವು ಶೇರ್ ಮಾಡಿ ಉದ್ಧಾರ ಮಾಡೋಕ್ಕಾಗಲ್ಲ ಅಂತ ಅಂದರೆ ಏನಕ್ಕೆ ಮಾಡೋಕೆ ಬೇಡ ಬಿಡಿರಿ, ಶೇರೇ ಮಾಡಬೇಡ್ರಿ. ನೀವೇನಿದ್ರು ಈ ಹೂವಿನ ಬಾಣದಂತೆ ಸಾಂಗ್ ಹಾಡೋರನ್ನ, ಈ ಆ ಕೆಲ್ಸಕ್ಕೆ ಬರದೇ ಇರೋ ವೀಡಿಯೋಗಳ್ನ ಶೇರ್ ಮಾಡ್ಕೊಂಡು ಆರಾಮಾಗಿರ್ರಿ. ಏ ನನಗೋಸ್ಕರ ಕೇಳ್ತಿದ್ದೀನಿ ನಾನು ಇಲ್ಲಿ ಊರೊಳಗಡೆ ಬಂದು. ಒಳ್ಳೆ ಕಾಮಿಡಿ. ಆವತ್ತು ವೀಡಿಯೋ ಮಾಡೋ ದಿನ ಗ್ರೂಪಲ್ಲಿ ನಡೀತ ಚರ್ಚೆ ಚೆನ್ನಾಗಿ ನಡೀತು. ಅಧ್ಯಕ್ಷ ಮಾಡ್ಬಿಡ್ತೀನಿ, ಕೆಲ್ಸ ಗಿಲ್ಸ ಇದ್ರೆ ನೋಡ್ರಯ್ಯ ಫಸ್ಟು. ಅಧ್ಯಕ್ಷ ಅಂತ ಅಧ್ಯಕ್ಷ ಅಧ್ಯಕ್ಷ ಮಾಡೋಕ್ಕಾಗ್ದೇ ಇರೋದೆಲ್ಲ ಬೇಜಾನ್ ಮಾಡ್ತಾರೆ. ಅಧ್ಯಕ್ಷನಾಗಿ ಮಾಡಬೇಕಾಗಿಲ್ಲ ಕೆಲಸಗಳ್ನ. ಒಳ್ಳೆ ಒಬ್ಬ ಒಳ್ಳೆ ವ್ಯಕ್ತಿ ನಿಂತ್ಕೊಂಡ್ರೆ ಕೆಲಸ ಮಾಡಿಸ್ಬೋದು ಯಾವುದೇ ಆದ್ರೂ. ನಾವು ಓಟಿಗೆ ನಿಂತ್ಕೊಂಡೆ ಗೆದ್ದು ಕೆಲಸ ಮಾಡಿಸ್ತೀನಿ ಅಂತ ಅಂದರೆ ಯಾವ ಲೆಕ್ಕಾಚಾರದಲ್ಲಿ ಅದಾಗದಿರೋ ಕೆಲಸ. ನಾನು ಈ ಕ್ಯಾಮ್ರಾ ಇಕ್ಕೊಂಡಿರೋದು ಆಟಾಡೋಕ್ಕೆ ಇಕ್ಕೊಂಡಿಲ್ಲ ನಾನು, ಇಂಥ ತೋರ್ಸೋಕ್ಕೆ ಇಕ್ಕೊಂಡಿರೋದು. ತೋರಿಸ್ತೀನಿ ಮುಂದೆ ಏನಿದೆ ಅಂತವ. ಒಬ್ಬೊಬ್ರನ್ನು ಬಾಯಿ ಮುಚ್ಚಿಸ್ತೀನಿ, ನನಗೆ ಗೊತ್ತು ಹೆಂಗೆ ಮುಚ್ಚಿಸ್ಬೇಕು ಅಂತವ. ಏನೋ ಬಂದು ಹೇಳಿದ ತಕ್ಷಣ ಏನೋ ಮೊದಲೇ ಆಗಿತ್ತು ಬಡಿತ್ತು, ಮೊದಲೇ ಆಗಿತ್ತು ಅಂದರೆ ಒಂದು ಮಾಡಿಸ್ಬೇಕಿತ್ತು ಇಷ್ಟು ತಿಂಗಂಟವ. ನಾನು ವೀಡಿಯೋ ಮಾಡಾದ್ಮೇಲೆ ಬಂದು ಮಾರನೆಗೆ ಮಾಡಿಸೋ ಅವಶ್ಯಕತೆ ಏನಿತ್ತಲ್ವ? ಅದನ್ನು ಕೇಳ್ತಾಯಿದ್ದೀನಿ ನಾನು ಇದು ಇಲ್ಲಿ ವೀಡಿಯೋದಲ್ಲೇ ಕೇಳ್ತಾಯಿದ್ದೀನಿ. ಆವಾಗಲೇ ಆಗಿತ್ತು, ಅದು ಬಂದಿರಲಿಲ್ಲ, ಇವಾಗ ಬಂಬ ಇವಾಗ ಬರ್ಬೋದಿತ್ತು, ಇವಾಗ ಬಂದಿದೆ, ಅದಕ್ಕೆ ಕೆಲಸ ಮಾಡ್ತಾವ್ರೆ. ಆವಾಗಲಿಂದ ಆಗದೆ ಇರೋದು ನಾನು ವೀಡಿಯೋ ಮಾಡಾದ್ಮೇಲೆ ಅದು ಎರಡನೇ ದಿನಕ್ಕೆ ಯಾಕೆ ಬಂದ್ಬಿಡ್ತು? ಭಾನುವಾರ ರಜೆ ಇತ್ತು, ಸೋಮವಾರ ಯಾಕೆ ಬಂತು?
ಅದಕ್ಕೆ ಹೇಳೋದು, ನಾನು ಸುಮ್ಮನೆ ಇಟ್ಕೊಂಡಿಲ್ಲ ಕ್ಯಾಮ್ರಾನ. ಕೆಲಸ ಇಲ್ದೇ ಒಂದು ವೀಡಿಯೋ ಮಾಡಲ್ಲ, ಕೆಲಸ ಇರೋದಕ್ಕೆ ವೀಡಿಯೋ ಮಾಡೋದು. ಕೆಲ ವೀಡಿಯೋ ಮಾಡೋದು ಒಂದೊಂಥರ ನನಗೆ ಕೆಲಸನೇ ಅದು. ನಿಮ್ಗಿನ್ನೂ ಗೊತ್ತಿಲ್ಲ, ಪ್ರಪಂಚ ಜ್ಞಾನ ಅಷ್ಟು ಗೊತ್ತಿಲ್ಲ ಅನ್ಕೋತೀನಿ ನಿಮಗೆ. ವೀಡಿಯೋ ಮಾಡೋದು ಒಂದು ಕೆಲಸ ಅಂತವ. ನೋಡಿರಿ, ಒಟ್ಟಿನಲ್ಲಿ ಇದೊಂದು ಲಾಸ್ಟ್ ಒಂದು ಹೇಳ್ತಾ ಇದ್ದೀನಿ. ಸದ್ಯಕ್ಕೆ ಗ್ರಾಮ ಪಂಚಾಯಿತಿ ಕಡೆಯಿಂದ ಏನು ಮಾಡಬೇಕು ಅದು ಮಾಡಿಸಿದ್ದೀವಿ, ಕ್ಲೀನ್ ಮಾಡ್ತಾಯಿದ್ದಾರೆ. ಇನ್ನು ರೋಡ್ ಒಂದು ಮಾಡಿಸ್ಬೇಕು, ಅದು ನಾನೊಬ್ಬ ಹೇಳಿದ್ರೆ ಆಗಲ್ಲ. ಊರಿನ ಗ್ರಾಮಸ್ಥರು ಎಲ್ಲ ಬಂದು ನಿಂತ್ಕೊಂಡು ಮಾತಾಡಿದ್ರೆ ಒಂದು ವೀಡಿಯೋ ಮಾಡ್ತೀನಿ. ಅದು ಬಿಟ್ಟರೆ ನಾನು ಸಪ್ರೇಟಾಗಿ ಮಾಡೋಕೆ ಹೋಗಲ್ಲ, ಅಷ್ಟು ನಾನು ರಿಸ್ಕ್ ತಗೊಳಕ್ಕಾಗೋದಿಲ್ಲ. ನನಗೆ ಗೊತ್ತು ನಾನು ನನ್ನ ವೀಡಿಯೋಗಳ್ನ ಹೆಂಗೆ ಏನು ಮಾಡ್ಕೊಬೇಕು ಅಂತವ. ನಿಮ್ಮ ಈ ನಮ್ಮೂರೊಂದು ನಂಬ್ಕೊಂಡು ನಾನು ವೀಡಿಯೋ ಸ್ಟಾರ್ಟ್ ಮಾಡಿಲ್ಲ. ನನಗೆ ಹೊರಗಡೆ ಜನ ಇದ್ದಾರೆ, ನನ್ನ ಪ್ರೀತಿಸೋರು, ಅವರೇ ಸಾಕು ಬೆಳೆಸ್ತಾರೆ. ನೀವೇ ನನ್ನ ಬೆಳೆಸ್ಬೇಕಾಗಿಲ್ಲ ಈ ಊರಿಂದ. ಈ ಊರಿಂದ ನನಗೇನು ಬೇಕಾಗಿಲ್ಲ. ಇದು ನಾನು ಹೇಳ್ತಾ ಇರೋದು ನಮ್ಮೂರಂತ ಬಂದ್ಬಿಟ್ಟು ನಾನು ಮಾಡಿದ್ದೀನಿ. ಅದನ್ನು ಉಳ್ಸ್ಕೊ ಉಳ್ಸ್ಕೋಬೇಕೋ ಬೇಡವೋ ಅದು ನಿಮ್ಮ ಇಷ್ಟ. ಇವನು ವೀಡಿಯೋ ಮಾಡ್ಕೊಂಡು ಬೆಳೆದು ಬಿಡ್ತಾನೆ, ವ್ಯೂಸ್ ತಗೊಂಬಿಡ್ತಾನೆ. ನನಗೆ ವ್ಯೂಸು ಚೆನ್ನಾಗೇ ಬರ್ತವೆ. ಈ ಈ ಊರ್ದು ಮೊನ್ನೆ ದಿನ ಮಾಡಿದೆ, ಬರೀ ತ್ರೀ ಕೆ ಫೈವ್ ಕೆ ನೋಡೈತೆ. ಅವತ್ತು ಮಾರನೆಗೆ ನನ್ನ ಮನೆಯದೇ ನಾನು ಹಸು ಸಾಕಿರೋದು ಒಂದು ವೀಡಿಯೋ ಬಿಟ್ಟೆ, ಟ್ವೆಂಟಿ ಕೆ ತರ್ಟಿ ಕೆ ಮೇಲೆ ಓಡ್ತಾವೆ. ನನಗೆ ವ್ಯೂಸ್ ಇಂಪಾರ್ಟೆಂಟ್ ಅಲ್ಲ, ಕೆಲಸ ಇಂಪಾರ್ಟೆಂಟು. ಬೇಕಂದರೆ ಉದ್ಧಾರ ಮಾಡ್ಕೊಳ್ರಿ, ವೀಡಿಯೋಗಳ್ನ ಶೇರ್ ಮಾಡಿರಿ, ಕ್ಯಾಬಿನೆಟ್ ಕಂಡ ತಲುಪೋಗಂಟ್ಲುವೆ ಆದ್ರೆ ಆಗ್ಬೋದು ಕೆಲಸವ. ಅದನ್ನು ಬಿಟ್ಟು ಓ ಇವ್ನು ಬೆಳೆದು ಬಿಡ್ತಾನೆ, ಇವ್ನು ಉದ್ಧಾರ ಆಗ್ಬಿಡ್ತಾನೆ, ಅದನ್ನು ಫಸ್ಟ್ ಬಿಡ್ರಿ. ಓಕೆ, ಈ ವಿಡಿಯೋನ ಎಲ್ಲಿ ಮಾಡ್ತಾಯಿದ್ದೀನಿ. ಫುಲ್ಲು ವೀಡಿಯೋ ಎಲ್ಲ ಕ್ಲೀನ್ ಮಾಡಾದ್ಮೇಲೆ ಅದೊಂದೊಂದು ವೀಡಿಯೋ ಬಿಡ್ತೀನಿ, ನೋಡ್ಕೊಳ್ರಿ. ಸದ್ಯಕ್ಕೆ ಇಷ್ಟು ಮಾಡಿದ್ದೀನಿ. ಬಾಯ್.